ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಹೆಂಗಿದ್ರಿ ಎಲ್ಲರೂ ಆರಾಮದಿರಿ ಅನ್ಕೊಂತೀನಿ. Mr Shiva Vlogs ಚಾನಲ್ಗೆ ನಿಮ್ಗೆಲ್ರಿಗೂ ಸಹಿತ ಹಾರ್ಟ್ಲಿ welcome ಮಾಡ್ಕೊಳ್ತೀನಿ. ಇವತ್ತಿನ ಚಾನಲ್ ಒಳಗಡೆ ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರದ್ದು ಸಹಿತ ಸಪೋರ್ಟ್ ಬೇಕು ನಂಗೆ. ಇವತ್ತಿನ ವ್ಲಾಗ್ಸ್ ಅನ್ನುವಂಥದ್ದು ನಂದಗಡ ಮತ್ತು ದಾಂಡೇಲಿ ಭಾಗದೊಳಗಡೆ ಇರ್ತದೆ. ಸೊ ತುಂಬ ಎಂಟರ್ಟೈನ್ಮೆಂಟ್ ಆಗಿರ್ತದೆ. ಕಂಪ್ಲೀಟಾಗಿ ವಿಡಿಯೋಸನ್ನು ನೋಡಿ ಅಂತ ಹೇಳ್ತಾ, ಸೊ ಅದಕ್ಕಿಂತ ಮೊದಲು ನಾವೇನಾದರೂ ಒಳ್ಳೇದು ಮಾಡ್ಬೇಕಂತಂದ್ರೆ ಮೊದಲು ದೇವ್ರಿಗೆ ಹೋಗಿ ದೇವರ ಆಶೀರ್ವಾದ ತೊಗೊಂಡು ಆಮೇಲೆ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕೋಸ್ಕರ ಹನುಮಂತ ದೇವ್ರ ಗುಡಿಗೆ ಹೋಗಿ ಆಶೀರ್ವಾದ ತೊಗೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ ಎಲ್ಲರೂ. ನಾವು ಯಾವುದೇ ಕೆಲಸ ಮಾಡ್ಬೇಕಂದ್ರೂ ದೇವ್ರ ಆಶೀರ್ವಾದ ಅಂತೂ ಬೇಕು ನಮ್ಗೆ. ನಾ ಆವಾಗಲೇ ಹೇಳ್ದಂಗೆ ಇವತ್ತು ನಂದಗಡ ಮತ್ತು ದಾಂಡೇಲಿ ಭಾಗದಾಗ ಇರ್ತೀನಿ. ನಿಮ್ಗೆಲ್ರಿಗೂ ಸಹಿತ ಒಂದು ಒಳ್ಳೆ ಕಂಟೆಂಟ್ ಅಂತೂ ನಾ ಇವತ್ತಿನ ವಿಡಿಯೋದಾಗ ಕೊಡ್ತೀನಿ ಖಂಡಿತವಾಗಿಯೂ ಸಹಿತ. ಸೊ ಇವತ್ತು ನಾವು ಸ್ಕೂಟಿ ತೊಗೊಂಡು ಹೋಗ್ಬೇಕಂತ ಹೇಳಿದ್ರೆ ಭಾಳ ಲಾಂಗ್ ಆಗ್ತೈತಿ. ಹಂಗಂತೇಳಿ ನಾವು ಬೇರೆ ನಮ್ದು ಕಾರ್ ತೊಗೊಂಡು ಹೋಗ್ಬೇಕಂತೇಳಿ ಬಂದೆ. ಅಷ್ಟೊತ್ತಿಗೆ ನೋಡ್ಬೇಕಂದ್ರೆ ಇಲ್ಲಿ ರ್ಯಾಲಿ ಸ್ಟಾರ್ಟ್ ಆಗಿತ್ತು. ಅದಕ್ಕಾಗಿ ಗಾಡಿ ಇಲ್ಲೇ ಸೈಡ್ ಹಾಕಿ ನಿಂತ್ಕೊಂಡೆ ನಾನು ಒಂದು 5 ನಿಮಿಷ. ಸೊ ಇಲ್ಲಿ ಬೆಳಗಾವಿದಾಗ ಏನಾಗತ್ತಿತ್ತು ಅಂತ ಹೇಳಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಗಳ ಕಡೆಯಿಂದ ಒಂದು ರ್ಯಾಲಿ ಇತ್ತು. ಇದೇ ನಮ್ದು ಕಾರ. ಇಲ್ಲಿ ಅಂತಲ್ಲ, ಅದು ಆಲ್ಮೋಸ್ಟ್ ಎಲ್ಲ ಕಡೆ ಸಮಸ್ಯೆ ಏನಂತ ಹೇಳಿದ್ರೆ, ಬೆಳಗಾವಿದಾಗ ನಾ ನೋಡಿದ ಪ್ರಕಾರ ಆಲ್ಮೋಸ್ಟ್ ಅಲ್ಲಿ ಇಬ್ಬರು ಸಹಿತ ಮಾತಾಡುವಂಥ ವ್ಯಕ್ತಿಗಳು ಕನ್ನಡದವರೇ ಇರ್ತಾರೆ. ಅವ್ರು ಯಾರೋ ಬೇರೆ ಲ್ಯಾಂಗ್ವೇಜ್ದವ್ರು ಅಂದ್ಕೊಂಡು ಅವರು ಬೇರೆ ಲ್ಯಾಂಗ್ವೇಜ್ದಾಗ ಮಾತಾಡಿಸ್ತಾರೆ, ಇವರು ಕಷ್ಟಪಟ್ಟು ಇವರು ಬೇರೆ ಲ್ಯಾಂಗ್ವೇಜ್ದಾಗ ಮಾತಾಡ್ತಾರೆ. ಸೊ ಇಬ್ಬರು ಕಷ್ಟಪಟ್ಕೊಂಡು ಬೇರೆ ಲ್ಯಾಂಗ್ವೇಜ್ ಮಾತಾಡೋಕ್ಕಿಂತ ಡೈರೆಕ್ಟಾಗಿ ಬಂದು ಎದುರಿಗಿರುವ ವ್ಯಕ್ತಿ ಕನ್ನಡದಾಗ ಮಾತಾಡಿದ್ರೆ ಸೊ ಭಾಳ ಈಸಿ ಆಗ್ತೈತೆ ಅಂತೇಳಿ ನಂದು ಒಂದು ಅನಿಸಿಕೆ ಇದೆ. ಸೊ ಈಗ ನಾವು ರಾಘವೇಂದ್ರ ಸ್ವಾಮೀಜಿಯವ್ರ ಕೈ ಮುಕ್ಕೊಂಡ ಗಾಡಿ ತೆಗ್ದೆ ನಾನು. ಇವಾಗ ಬಂದೇನಿ ರೀ CNG full ಮಾಡಿಸ್ಕೊಳ್ಳೋದಕ್ಕೆ. ಯಾಕಂದ್ರೆ ನಂದು CNG plus petrol ಐತಿ ಕಾರ. ಇವಾಗ ನಾನು CNG full ಮಾಡಿಸ್ಕೊಂಡೆ ಕಾರಿಗೆ. ಸೊ ಸೀದಾ ಇವಾಗ ಹೋಗೋನು ನಾವು ದಾಂಡೇಲಿಗೆ. ಅದಕ್ಕಿಂತ ಬಿಫೋರ್ ನಮ್ಗೆ ಬೇರೆ ಬೇರೆ ಪ್ಲೇಸಸ್ಗಳು ಸಿಗ್ತಾವೆ. ನಂದಗಡ ಆಗಿರ್ಬೋದು, ಅದಕ್ಕಿಂತ ಮುಂದೆ ಬಿಷ್ಟಮ್ಮ ದೇವಿಗೆ, ಕಕ್ಕೇರಿ, ಭಾಳಷ್ಟು ಜನ ಕೇಳಿರ್ತೀರಿ ಮತ್ತು ಒಂದಿಷ್ಟು ಜನ ಹೋಗಿರ್ತೀರಿ ಕೂಡ. ಇವಾಗ ನಾವು ಈ ಕಡೆ ಬೆಳಗಾವಿ ಸಿಟಿದಾಗಿಂದ ಹಾಸಿ ಹೊಂಟೇವಿ. ಈ ಒಂದು ಪ್ಲೇಸ್ ಒಳಗಡೆ ಯಾರೆಲ್ಲ ಅಡ್ಡಾಡಿದ್ದೀರಿ ಒಂದು ಕಮೆಂಟ್ ಮಾಡಿರಿ. ಆ್ಯಂಡ್ ನೀವು ಮಾಡುವಂಥ ಒಂದೊಂದು ಕಮೆಂಟು ಸಹಿತ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗ್ತಾವೆ. ಯಾಕಂತ ಹೇಳಿದ್ರೆ ನೀವು ಯಾವ ಥರ ರೆಸ್ಪಾನ್ಸ್ ಮಾಡ್ತೀರಿ ಆ್ಯಂಡ್ ಮುಂದೆ ನಮಗೆ ವೀಡಿಯೋಸ್ಗಳು ಮಾಡೋದಕ್ಕೆ ನಮ್ಗೆ ಭಾಳ ಹೆಲ್ಪ್ ಆಗ್ತಾವೆ. ಸೊ ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ರೆಸ್ಪಾನ್ಸ್ಗಳನ್ನು ಮಾಡಿರಿ ಅಂತ ಹೇಳಿ ನಾನು ಹೇಳ್ತೇನೆ. ಆ್ಯಂಡ್ ಈಗ ನಾವು ಬೆಳಗಾವಿಯ ರೈಲ್ವೆ ಸ್ಟೇಷನ್ ಕಡೆ ಇದ್ದೀವಿ. ಆ್ಯಂಡ್ ಇಲ್ಲಿಂದ ನಾವು ಈಗ ಸೀದಾ ಹೈವೇ ಕಡೆ ಬಂದ್ವಿ. ಸೊ ಇಲ್ಲಿಂದ ನಂದಗಡಕ್ಕೆ ಹೋಗೋಣ ಈಗ ನಾವು ಫಸ್ಟಿಗೆ. ನಂದಗಡ ಅಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಸಮಾಧಿಗೆ ನಾವಲ್ಲಿ ವಿಸಿಟ್ ಮಾಡೋಣ, ಒಂದು ಪುಣ್ಯಭೂಮಿಗೆ.
ನಮಗೆ ಇದು ಒಂದೇ ಟೋಲ್ ಹತ್ತೈತೆ. ಸೊ ಇದನ್ನು ಟೋಲ್ ಬಿಟ್ಟರೆ ವಾಪಸ್ ಬರಬೇಕಾದ್ರೂ ಇದು ಒಂದೇ ಟೋಲ್, ಮತ್ತು ಅಲ್ಲಿ ಯಾವುದೂ ಟೋಲ್ ಹತ್ತೋದಿಲ್ಲ. ಯಾಕಂತ ಹೇಳಿದ್ರೆ ನಾವು ನಂದಗಡ, ಹಳಿಯಾಳ ಹಿಂಗೆಲ್ಲ ಹೋಗೋದ್ರಿಂದ ಸೊ ಅಲ್ಲಿ ಯಾವುದೂ ಟೋಲ್ ಹತ್ತೋದಿಲ್ಲ.
ಸೊ ನಮ್ಮ ಫೇವ್ರೆಟ್ ಪ್ಲೇಸ್ಗಳು ಇವೆಲ್ಲ. ಅಂದರೆ ಈ ಥರದ ಜಂಗಲ್ ರೂಟ್ ಇಲ್ಲಿಂದ ಸ್ಟಾರ್ಟ್. ಯಾಕಂತಂದ್ರೆ ಈ ಥರದ ರೂಟ್ ಒಳಗಡೆ ನಾವು ಅಡ್ಡಾಡೋದಂತಂದ್ರೆ ಅದೊಂದು ಮಜಾನ ಬೇರೆ. ಸೊ ಅಷ್ಟೇ ಪ್ರತಿಯೊಬ್ರಿಗೆ ಎಲ್ಲರಿಗೂ ಲೈಕ್ ಆಗ್ತೈತೆ ಇದು. ಯಾಕಂತ ಹೇಳಿದ್ರೆ ಇಂಥ ಒಂದು ಪ್ಲೇಸ್ ಒಳಗಡೆ ಜರ್ನಿ ಮಾಡೋದಂತಂದ್ರೆ.
ಹಾಗಾಗಿ ಸೊ ಈಗ ಬಂದೇವು ನಾವು ನಂದಗಡ ಎಂಟ್ರಿ ಆದ್ವಿ. ಸೊ ರೈಟ್ ಹೋದ್ರೆ ಇದು ಸಹಿತ ಸಿಟಿ ಒಳಗಡೆ ನಂದಗಡ ತನಕ ಹೋಗ್ತೈತಿ. ಬಟ್ ನಾನು ಈ ಕಡೆ ಸ್ಟ್ರೈಟ್ ಹೊಂಟೇನೆ, ಯಾಕಂತಂದ್ರೆ ನಮ್ಗೆ ಇಲ್ಲಿ ಈಸಿ ಆಗ್ತೈತಿ ನಮ್ಮ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಇದಕ್ಕೆ ಪುಣ್ಯಭೂಮಿಗೆ ಹೋಗಕ್ಕಂತೇಳಿ. ಇಲ್ಲಿ ಲೆಫ್ಟಿಗೆ ಒಂದು ಏನು ನಿಮ್ಗೊಂದು ಕಮಾನ್ ಕಾಣತೈತಲ್ಲ, ಇದು ಏನಂತ ಹೇಳಿದ್ರೆ ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಗಲ್ಲಿಗೆ ಏರಿಸಿದುವಂಥ ಒಂದು ಪ್ಲೇಸ್. ಹಂಗೆ ಸ್ಟ್ರೈಟ್ ಹೋದ್ರೆ ನಿಮ್ಗೆ ಸಿಗ್ತೈತೆ. ಹಂಗೆ ಹೋದ್ರೆ ಅಲ್ಲಿ ಆ್ಯಕ್ಚುಲಿ ಇನ್ನೂ ಏನೋ ಕೆಲಸ ನಡೆದೈತೆ, ಇನ್ನೂ ಕೆಲಸ ಕಂಪ್ಲೀಟ್ ಆಗಿಲ್ಲ, ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಲ್ಲಿ. ಹಾಗಾಗಿ ಅಲ್ಲಿ ಹೋಗಲಿಲ್ಲ ನಾನು, ಅದಕ್ಕೆ ಡೈರೆಕ್ಟಾಗಿ ಇಲ್ಲಿ ಬಂದೆ. ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಆ ಒಂದು ಪ್ಲೇಸನ್ನು ಸಹಿತ. ಬರ್ರಿ. ಸೊ ಈಗ ನೋಡ್ಬೋದು ಇಲ್ಲಿ ಅಂದರೆ ಎಲ್ಲ ಥರನೂ ಒಂಥರ ಪ್ರೇಕ್ಷಣೀಯ ಸ್ಥಳ, ಅಂದರೆ ಟೂರಿಸ್ಟ್ಗಳು ಸಹಿತ ಇಲ್ಲಿ ಬರ್ತಾ ಇರ್ತಾರೆ. ಅಂದರೆ ಭಾಳಷ್ಟು ಹೊರಗಡೆನವರು ಸಹಿತ ಬರ್ತಾರೆ. ಒಂದು ಖುಷಿ, ಒಂದು ಹೆಮ್ಮೆ ನಮಗೇನಂತ ಹೇಳಿದ್ರೆ ಅದು ನಮ್ಮ ಬೆಳಗಾವಿ ಡಿಸ್ಟ್ರಿಕ್ಟ್ ಒಳಗಡೆ ಐತೆ. ಆ್ಯಂಡ್ ನಾವು ಈ ಒಂದು ಪುಣ್ಯ ಭೂಮಿ ಒಳಗಡೆ ನಾವು ಇದ್ದೀವಿ, ನಾವು ಹುಟ್ಟಿದ್ದೀವಿ ಅಂತ ಹೇಳಿದ್ರೆ ಅದು ನಮ್ಮ ಪುಣ್ಯ ಅಂತೇಳಿ ನಾನು ಭಾವಿಸ್ತೀನಿ ನಾನು. ಆ್ಯಂಡ್ ಈ ಆಲದ ಮರಗಳೆಲ್ಲ ನೋಡ್ಬೋದು ನೀವು, ಹಳೆ ಕಾಲದ್ದು ಸೊ ಇರುವಂಥದ್ದು. ಆ್ಯಂಡ್ ಗಾರ್ಡನ್ ಎಲ್ಲನೂ ಐತೆ, ತುಂಬ ಕ್ಲೀನ್ ಆ್ಯಂಡ್ ಭಾಳ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಕ್ಲೀನ್ ಆ್ಯಂಡ್ ಹೈಜಿನಿಕ್ ಆಗಿ ಐತಿ. ಕ್ಲೀನಿಂಗ್ ಬಗ್ಗೆ ಏನೂ ಇದಿಲ್ಲ, ಮೇಂಟೈನ್ ಚಲೋ ಮಾಡ್ಯಾರ. ಬರ್ರಿ ಒಳಗೆ ಹೋಗೋಣ. ಸೊ ಭಾಳಷ್ಟು ಜನ ಇಲ್ಲಿ ರೆಸ್ಟ್ ಮಾಡ್ತಾಯಿದ್ರು, ಕೂತ್ಕೊಂಡಿದ್ರು. ಯಾಕಂತ ಹೇಳಿದ್ರೆ ಹೊರಗೆ ಬಿಸಿಲಂತೂ ಹೆಂಗೈತಿ, ಸಿಕ್ಕಾಪಟ್ಟೆ ಬಿಸಿಲೈತಿ, ಅದಕ್ಕೆ ರೆಸ್ಟ್ ಮಾಡತ್ತಿದ್ರೆ. ನಾನು ಸಹಿತ ಸಂಗೊಳ್ಳಿ ರಾಯಣ್ಣ ಅವರ ಪಾದಕ್ಕೆ ನಮಸ್ಕಾರ ಮಾಡ್ಕೊಂಡು ಬಂದೆ. ಸೊ ಇಲ್ಲಿ ಹಿಂದ್ಗಡೆ ಹೋಗೋಣ ಬರ್ರಿ, ಏನೇನೈತಿ ನೋಡೋಣ. ಸೊ ಇಲ್ಲಿ ನೀವು ನೋಡ್ಬೋದು, ಕಾಯಿ ಕಟ್ಟಿದಾರ ಮತ್ತು ತೊಟ್ಟಲುಗಳೆಲ್ಲ ಕಟ್ಟಿದಾರ. ಯಾಕೆ ಕಟ್ಟಿದಾರ ಅಂತಂತಂದ್ರೆ ಸಂಗೊಳ್ಳಿ ರಾಯಣ್ಣಂತ ಮಕ್ಕಳು ನಮ್ಮ ಮನೆಯಲ್ಲೂ ಹುಟ್ಟಲಿ ಅಂತ ಹೇಳಿ ಅವರು ಈ ಥರ ಹರಕೆಗಳನ್ನು ಕಟ್ಕೊಂಡ ಕಟ್ಟಿರ್ತಾರೆ. ಸೊ ಅದೊಂದು ನಂಬಿಕೆ ಮತ್ತು ಭಾಳಷ್ಟು ಮಂದಿ ಜನಗಳಿಗೆ ಅದಾಗಿದೆ ಕೂಡ. ಸೊ ನೋಡ್ಬೋದು ನೀವು ಹಿಸ್ಟ್ರಿ. ಸೊ ಸಂಗೊಳ್ಳಿ ರಾಯಣ್ಣಂದು ಎಲ್ಲದು ಸಹಿತ ಹಿಸ್ಟ್ರಿ ಈ ಒಂದು ಕಂಬದ ಮೇಲೆಲ್ಲ ಇಲ್ಲಿ ಬರೆದಿರುವಂಥದ್ದು. ಅಲ್ಟಿಮೇಟ್ ಲಾಸ್ಟಿಗೆ ಮತ್ತೊಂದು ಸಲ ರಾಯಣ್ಣಗೆ ನಾವು ನಮಸ್ಕಾರ ಮಾಡಿ ಹೊರಡ್ಬೇಕಂತೇಳಿ ಹೊರಟೆ. ಸೊ ಆಲದ ಮರ ಇದು ಮೊದಲಿನ ಕಾಲದ್ದನ ಆಲದ ಮರ ಇದು. ಗಾರ್ಡನ್ ಎಲ್ಲ ಭಾಳ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ಸೊ ಇಲ್ಲೆಲ್ಲ ಇವೆಂಟ್ಗಳು ಅಂದರೆ ಫಂಕ್ಷನ್ಗಳೆಲ್ಲ ಆಗ್ತಾ ಇರಬೇಕು, ಗೊತ್ತಿಲ್ಲ ನಂಗೆ, ಮುಂಚೆ ಆಗ್ತಿತ್ತು ಏನೋ. ಸೊ ಅದೇ ಥರನೇ ಐತಿ ಇದು. ಆ್ಯಂಡ್ ಒಂದು ಸಣ್ಣ ಸಸಿ, ಅಂದರೆ ಸಮಾಧಿ ಮೇಲೆ ಸಣ್ಣ ಹಚ್ಚಿರುವಂಥ ಸಸಿ ಇವತ್ತು ದೊಡ್ಡ ಹೆಮ್ಮರವಾಗಿ ಆಲದ ಮರ ಬೆಳೆದೈತೆ, ನೋಡ್ಬೋದು ನೀವು ಇಲ್ಲಿ.
ವಿಸಿಟ್ ಮಾಡುವಂಥ ಪ್ಲೇಸ್. ಸೊ ಎಲ್ಲರೂ ವಿಸಿಟ್ ಮಾಡ್ಬೇಕು. ಯಾರೆಲ್ಲ ವಿಸಿಟ್ ಮಾಡಿಲ್ಲ ಒಂದ್ಸಲ ಆದರೂ ವಿಸಿಟ್ ಮಾಡಿ. ಯಾಕಂತ ಹೇಳಿದ್ರೆ ಈ ಥರದ ಒಂದು ಪುಣ್ಯ ಭೂಮಿ ಅಂದರೆ ಎಷ್ಟೋ ದೂರದಿಂದ ಎಷ್ಟೋ ಜನ ಬರ್ತಾರೆ, ಬಟ್ ನೀವು ಹತ್ತಿರ ಇದ್ದವರು. ನಾವೀಗ ಬಂದೀವಿ ಕಕ್ಕೇರಿ ಬಿಷ್ಟಮ್ಮ ದೇವಿ ಕಡೆ ಒಂದು ಟೆಂಪಲ್ಗೆ. ಸೊ ಇದು ಭಾಳ ಅಂದರೆ ಹಳೆಯದಾದಂಥ ಒಂದು ಟೆಂಪಲ್ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿರಲಿ, ಸಂಗೊಳ್ಳಿ ರಾಯಣ್ಣ ಅವರು ಕೂಡ ಈ ಒಂದು ಟೆಂಪಲ್ಗೆ ಬ್ರಿಟಿಷರ್ ಕಣ್ಣು ತಪ್ಪಿಸಿನೂ ಸಹಿತ ಇಲ್ಲಿ ಬರ್ತಿದ್ರಂತ. ಅದು ಒಂದು ಇತಿಹಾಸ ಇರುವಂಥದ್ದು. ಇದು ಸಹಿತ ಭಾರಿ ಪವರ್ಫುಲ್. ಇಲ್ಲಿ ಅಮಾವಾಸ್ಯೆಗೆಲ್ಲ ನೀವು ಸಿಕ್ಕಾಪಟ್ಟೆ ರಶ್ ಇರ್ತೈತಿ, ಇಲ್ಲಿ ಕ್ರೌಡ್ ಭಾಳ ಇರ್ತೈತೆ. ನೋಡ್ಬೋದು. ಒಳಗಡೆ ಕ್ಯಾಮ್ರಾ ಅಲೌಡ್ ಇರಲಿಲ್ಲ. ಸೊ ಹಾಗೆ ನಾನು ದೇವರಿಗೆ ನಮಸ್ಕಾರ ಮಾಡಿ ಬಂದೆ. ಸೊ ಹಾಗಾಗಿ ಇಲ್ಲೂ ಭಾಳ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಸೊ ಮತ್ತೊಂದು ಸರಿ ದೇವರಿಗೆ ಕೈ ಮುಕ್ಕೊಂಡ ಸೊ ನಾ ಮತ್ತಿಲ್ಲಿ ದಾಂಡೇಲಿ ರೂಟೇಷನ್ ಹೊಂಟಿದ್ದೆ. ಸೊ ಹೋಗ್ಬೇಕಾದ್ರೆ ಗೋವಾ ಒಂದು ಕ್ರಾಸ್. ಸೊ ಈ ಕಡೆ ಹೋದ್ರೆ ಗೋವಾ ರೂಟ್ ಸಿಗ್ತದೆ. ನಾವೀಗ ಧಾರವಾಡ ರೂಟೇಷನ್ ಹೋಗಿ ಅಲ್ಲಿ ಮುಂದ್ಗಡೆ ರೈಟಿಗೆ ತೊಗೋಬೇಕು ನಾನು. ಯಾಕಂತಂದ್ರೆ ನಾನು ಅಳ್ನಾವರ ಅದಾದಮೇಲೆ ಹಳಿಯಾಳ, ಹಳಿಯಾಳ ಆದಮೇಲೆ ದಾಂಡೇಲಿ. ಅಂದರೆ ದಾಂಡೇಲಿ ಸಿಟಿಗೆ ಹೋಗೋದಿಲ್ಲ ನಾನು, ಮೇನ್ ಯಲ್ಲಾಪುರ ರೂಟಿಗೆ ಹೋಗಿ ಅಲ್ಲಿ ಮುಂದ್ಗಡೆ ಹೋಗ್ಬೇಕು. ಸೊ ಇದು ಅಳ್ನಾವರ ಇದು. ಸೊ ಅಳ್ನಾವರದೊಳಗಡೆ ಪಾಸಾಗಿ ಹೋಗುವಂಥದ್ದು. ಸೊ ಇದಾದಮೇಲೆ ನೆಕ್ಸ್ಟ್ ಇವಾಗ ಬಂದಿರುವಂಥದ್ದು ಇದು ಹಳಿಯಾಳ. ಸೊ ಇದು ಹಳಿಯಾಳದಲ್ಲಿ ಇದ್ದೀವಿ ಈಗ ನಾವು. ಸೊ ಹಳಿಯಾಳದೊಳಗಲು ಭಾಳಷ್ಟು ಒಂದಿಷ್ಟು ಫೀಲಿಂಗ್ಸ್ ಇದಾವೆ ನಮ್ದು. ಯಾಕಂತ ಹೇಳಿದ್ರೆ ಇಲ್ಲೂ ಸಹಿತ ನಾವು ಮುಂಚೆ ಒಂದು 2-3 ವರ್ಷ ನಾನು ಸಹಿತ ಇಲ್ಲಿ ಕೆಲಸ ಮಾಡ್ತಿದ್ದೆ. ಒಂದು ಬೇರೆ ಒಂದು ಕಂಪ್ನಿ ಒಳಗಡೆ ಇದ್ದೆ ನಾನು.
ಇಲ್ಲಿಂದ ಧಾರವಾಡ ಏನು ದೂರ ಆಗೋದಿಲ್ಲ, ಒಂದು 30-35 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಬಟ್ ಆದರೂ ಇದು ತಾಲೂಕು ಉತ್ತರ ಕನ್ನಡ ತಾಲೂಕು ಬರ್ತೈತಿ, ಇದು ಉತ್ತರ ಕನ್ನಡ ಡಿಸ್ಟಿಕ್ ಒಳಗಡೆ ಬರ್ತೈತಿ. ಹಳಿಯಾಳ ಇದು ತಾಲೂಕು ಐತಿ. ಸೊ ಇಲ್ಲಿ ನೋಡ್ಬೋದು ನೀವು, ದೇಶಪಾಂಡೆ ಅವರ ಕಾಲೇಜ್ ಅಂತಂದ್ರೆ ಹಳಿಯಾಳ ಒಳಗಡೆ ಫೇಮಸ್ ಕಾಲೇಜ್ ಇದು ಆ್ಯಕ್ಚುಲಿ.
ನನ್ನ ಕಾಡು ಅಂತಂದ್ರೆ ಅದೊಂದು ಇಷ್ಟ. ಮತ್ತು ಇನ್ನೊಂದು ಕ್ಯೂರಿಯಾಸಿಟಿ ಇರ್ತದೆ ನಮ್ಗೆ. ಏನು ಕ್ಯೂರಿಯಾಸಿಟಿ ಅಂದ್ರೆ ಪ್ರಾಣಿಗಳು ಬರ್ತಾವ, ಅಲ್ಲಿ ನೋಡ್ಬೋದು ಇಲ್ಲಿ ನೋಡ್ಬೋದು ಅಂಥೇಳಿ. ಅದ್ರಾಗ ಫಸ್ಟ್ ಟೈಮ್ ಕಾಡಿಗೆ ಬರೋದಂತಂದ್ರೆ ಅದು ಕಾಡು ಸೈಡ್ ಅದೊಂದು ಮಜಾನ ಬೇರೆ. ಅದನ್ನು ಅದು ಹೇಳೋಕ್ಕಾಗೋದಿಲ್ಲ, ಅದನ್ನು ಫೀಲ್ ಮಾಡ್ಬೇಕಷ್ಟೆ. ಸೊ ಅದನ್ನೆಲ್ಲ ನಾನು ಆಲ್ರೆಡಿ ಬಂದಿದ್ನಲ್ಲ, ಹಾಗಾಗಿ ನಮ್ಗೆ ಅದು ಅಷ್ಟು ಹೊಸದೇನು ಅನ್ಸೋದಿಲ್ಲ. ಆದರೂ ನಮ್ಗೆ ಕಾಡು ಅಂತಂದ್ರೆ ಲೈಕ್ ಆಗ್ತೈತಿ. ಸೊ ಹಂಗೆ ಹೋಗ್ತಾ ಇನ್ನೇನು ಭಾಳ ದೂರ ಇಲ್ಲ. ಸೊ ನಿಯರ್ ಬೈ ಬಂದೆ ನಾನು. ಸೊ ಒಂದು ವಿಲೇಜಿಗೆ ಹೋಗ್ಬೇಕೈತಿ, ನಂದು ಕೆಲಸದ ಮೇಲೆ ಬಂದೇನಿ. ಬಟ್ ಅದ್ರ ಜೊತೆಗೆ ನಿಮಗೂ ಒಂದಿಷ್ಟು ಈ ಕಡೆ ವ್ಯೂಸ್ ಎಲ್ಲ ನಾನು ತೋರಿಸ್ಬೇಕಂತೇಳಿ ಇವತ್ತಿನ ವ್ಲಾಗ್ ಅನ್ನುವಂಥದ್ದು ಮಾಡಿದ್ದೆ. ಇಲ್ಲಿ ಮುಂದೆ ಭಾಗವತಿ ಅಂತೇಳಿ ಬಂತು. ಅದಾದಮೇಲೆ ಅಲ್ಲಿಗೆ ರೈಟ್ ತೊಗೊಂಡೆ ನಾನಿಲ್ಲಿ.
ಪ್ಲೇಸ್ ಎಲ್ಲ ಒಂದ್ಸರಿ ನೋಡ್ಕೊಡ್ರಿ. ಯಾಕಂತ ಹೇಳಿದ್ರೆ ಇಲ್ಲಿ ನೈಟ್ ಎಲ್ಲ ಜಾಸ್ತಿ ಗಾಡಿಗಳೂ ಓಡಾಡೋದಿಲ್ಲ. ಯಾಕಂತ ಹೇಳಿದ್ರೆ ಪ್ರಾಣಿಗಳೆಲ್ಲ ಜಾಸ್ತಿ ಇರ್ತಾವೆ ಈ ಪ್ಲೇಸ್ ಒಳಗಡೆ ಎಲ್ಲ.
ಬಂದ್ವಿ ನಾವು. ಇದೇ ವಿಲೇಜ್ ನೋಡ್ರಿ ನಂದು. ಅಂದರೆ ಸ್ವಲ್ಪ ಕೆಲಸ ಐತಿ ಇಲ್ಲಿ. ಸೊ ಅವ್ರಿಗೆ ಕಾಲ್ ಮಾಡಿದೆ, ಅವರು 1 ಗಂಟೆ ಬಿಟ್ಟು ಬರ್ರಿ ಅಂತಂದ್ರೆ, ಸೊ ಬಿಜಿ ಇದ್ರೆ. ಸೊ ಅದ್ರ ಸಲುವಾಗಿ ನಾನು ಸ್ವಲ್ಪ ರೆಸ್ಟ್ ಮಾಡಿದೆ. ಒಂದು ತಾಸು ಮಲ್ಕೊಂಡು ಎದ್ದು ಆಮೇಲೆ ಹೋದ್ರೆ ಆಯ್ತು ಅಂತೇಳಿ ಇಲ್ಲೊಂದು ಕಡೆ ಗಾಡಿ ಸ್ಟಾಪ್ ಮಾಡ್ಕೊಂಡು ನಿಂತಿದ್ದೆ. ಅದಾದರೂ ಬಾಜು ಒಂದು ಸ್ವಲ್ಪ ಒಳಗಡೆ ಏನೋ ರೋಡ್ ಇತ್ತದು. ಸೊ ಕಚ್ಚಾ ಮಣ್ಣಿಂದ ರೋಡ್ ಇತ್ತು, ಹಂಗೆ ಒಳಗಡೆ ನಡ್ಕೊಂಡು ಹೋದೆ. ಆದರೂ ಇಲ್ಲಿ ನಿಮಗೊಂದು ಏನೋ ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ, ಅದು ಸಿಕ್ತು ನೋಡ್ರಿ. ಅಲ್ಟಿಮೇಟ್ ಏನಂತಂದ್ರೆ ಇಲ್ಲಿ ಕಾಡು ಕೋಣಗಳು ಅಂತ ಏನು ಹೇಳ್ತೀವಲ್ಲ, ಅವು ಒಂದು ಗುಂಪ ಬಂದಿತ್ತು ಇಲ್ಲಿ. ಸಿಗ್ತಾವಿಲ್ಲ, ಓಡಾತೈತೆ ನೋಡ್ರಿ ಅಲ್ಲಿ. ಸಿಗ್ತಾವಿಲ್ಲ ಅಂತೇಳಿ ಅನ್ಕೊಂಡು ಬಂದಿದ್ದೆ ನಾನು, ಒಂದೇ ಯಾವ್ದಾದ್ರು ಪ್ರಾಣಿ ಆದರೂ ನಿಮ್ಗೆ ತೋರಿಸ್ಬೇಕು ಇವತ್ತು ಅಂತೇಳಿ. ಅಲ್ಟಿಮೇಟ್ ಲಾಸ್ಟಿಗೂ ವಿಡಿಯೋದಲ್ಲಿ ಅವ್ದು ಸಿಕ್ತು.
ದೊಡ್ಡ ಹಿಂಡ ಇತ್ತು ಅದು ಆ್ಯಕ್ಚುಲಿ. ಇಲ್ಲಿ ನೋಡ್ರಿ, ಯಾಕಂತ ಹೇಳಿದ್ರೆ ಸಿಗುದಿಲ್ಲ ಅಂತ ಅನ್ಕೊಂಡಿದ್ದೆ ನಾನು, ಬಟ್ ಆದರೂ ಸಿಕ್ತ, ಓಡಾತೈತೆ ನೋಡಲ್ಲಿ. ಇನ್ನೂ ನಿಂತಾವಲ್ಲಿ ಹಿಂದ್ಗಡೆ. ಸ್ವಲ್ಪ ಸ್ವಲ್ಪ ಕಾರಣ ನಿಮ್ಗೆ ಕ್ಯಾಮ್ರಾದಾಗ ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ. ಕ್ಯಾಮ್ರಾ ಭಾಳ ಜೂಮ್ ಮಾಡಿ ನಾನು, ಯಾಕಂತ ಹೇಳಿದ್ರೆ ಸ್ವಲ್ಪ ಭಾಳ ದೂರ ಇದಾವೆ. ಇಲ್ಲಿ ಹಿಂದ್ಗಡೆ ಮನೆಗಳೂ ಇದಾವೆ. ಬಟ್ ಅವರು ಮನೆಯಲ್ಲಿ ಇದ್ದವ್ರಿಗೆ, ಲೋಕಲ್ ಇದ್ದವ್ರಿಗೆ ಅದು ನಾರ್ಮಲ್ ಅದ. ಯಾಕಂತ ಹೇಳಿದ್ರೆ ನೋಡ್ತಿರ್ತಾರೆ ಅವ್ರು ಡೈಲಿನೂ. ಈಗ ನಾವು ಹೊರಗಡೆ ಬಂದಿದ್ರೆ ನಮ್ಗೆ ಅದು ಒಂಥರ ಅಪರೂಪ. ಇದು ಯಾವ್ದು ರೀ ಹೆದ್ರಾಗತ್ತಿಲ್ಲ ನೋಡ್ರಿ, ಇದು ಲೋಕಲ್ ಲೀಡ್ರ್ ಇರ್ಬೋದು, ಇದೇನೋ ಕಾಡೆಮ್ಮೆಗಳ ರಾಜ ಇರ್ಬೋದು, ಇದು ಕಾಡು ಕೋಣಗಳ ರಾಜ ನೋಡಕತ್ತೈತಿ ಈ ಕಡೆ, ನಾ ಹೆದರಾತಿಲ್ಲ.
ಏನ್ರಿ ಕಿತ್ಕೊಳ್ತೀರ ನಂದು? ಆ ನಿಮ್ಗೆ ಯೋಗ್ಯತೆ ಇದೇನ್ರಿ ನನ್ ಕಿತ್ಕೊಳಕ್ಕೆ? ನಾನು ಬೇರೆ ಯಾವ್ದೇ ಲೌಡೆ ಕೆಬಾಲ್ ಹೀರೋಗಳ ತರ ಇಲ್ಲ ಸ್ವಾಮಿ, ನಾನು ಪಕ್ಕಾ ಆಕ್ಚುಲಿ ಲೋಕಲ್ ನಾನು.
ಮುಗೀತಂತ ತಲೆ ಕೆಡಿಸ್ಕೊಳಲ್ದ ಹೋತದ. ಸೊ ಆಯ್ತು ರೀ, ನಾವು ಹೋಗೋಣ್ರಿ ಬರ್ರಿ, ಹೋಗೋಣ ಬರ್ರಿ ಇನ್ನು. ಸೊ ಹೋಗ್ಬೇಕಾದ್ರೆ ಮತ್ತು ಅಲ್ಲಿ ಸ್ವಲ್ಪ ಕೆಲಸ ಐತಲ್ಲ, ಸೊ ಅದಕ್ಕಿಂತ ಬಿಫೋರ್ ಇಲ್ಲೊಂದು ಸ್ಪಾಟ್ ಸಿಕ್ತೆ. ಸೊ ಬೆಸ್ಟ್ ಅನಿಸ್ತಿದೆ. ಅಂದ್ರೆ ಸ್ವಲ್ಪ ಬ್ಯಾಸ್ಗೆ ಒಳಗಡೆ ಇದು ಏನೋ ಹಿಂಗಾಗೈತೆ. ಮಳೆಗಾಲದಾಗೆಲ್ಲ ನೀರೆಲ್ಲ ತುಂಬಿ ಹೋಗ್ಬೋದು, ನನಗೂ ಅಷ್ಟೊಂದು ಗೊತ್ತಿಲ್ಲ. ಬಟ್ ಅಷ್ಟೊಂದು ಗ್ರೀನರಿ ಕಾಣತ್ತಿಲ್ಲ, ಯಾಕಂತಂದ್ರೆ ಈಗ ಸ್ವಲ್ಪ ಬ್ಯಾಸಿಗೆ ಭಾಳ ಐತಲ್ಲ, ಹಾಗಾಗಿ. ಸೊ ಅದೊಂದು ಸ್ಪಾಟ್ ನೋಡ್ಕೊಂಡು ಹೊಂಟೆ. ನಂದೊಂದು ಸ್ವಲ್ಪ ಕೆಲಸ ಇತ್ತು, ಸೊ ಅದನ್ನ ಮುಗಿಸ್ಕೊಂಡು.
ಕೆಲಸ ಎಲ್ಲ ಮುಗೀತು ನಂದು. ಸೊ ಅವರು ಒಂದು ಮೆಡಿಸಿನ್ ಕಂಪ್ನಿ ಒಳಗಡೆ ವರ್ಕ್ ಮಾಡ್ತಾರೆ. ಸೊ ಅದ್ರ ಸಲುವಾಗಿ ನಾನು ಬಂದಿದ್ದೆ. ಸೊ ವಾಪಸ್ ಇವಾಗ ಬೆಳಗಾವಿ ಹೋಗ್ತೀನಿ ನಾನು. ಸೊ ಈ ಒಂದು ವಿಡಿಯೋ ವ್ಲಾಗ್ ಅನ್ನುವಂಥದ್ದು ನಿಮ್ಗೆ ಹೆಂಗೆ ಅನಿಸ್ತು ಅಂತೇಳಿ ಸೊ ದಯವಿಟ್ಟು ಎಲ್ಲರೂ ಸಹಿತ ಕಮೆಂಟ್ ಮೂಲಕ ನಂಗೆ ತಿಳಿಸಿ. ಯಾಕಂತ ಹೇಳಿದ್ರೆ ನಿಮ್ಮ ಒಪಿನಿಯನ್, ನಿಮ್ಮ ರೆಸ್ಪಾನ್ಸ್ ಅನ್ನುವಂಥದ್ದು ಭಾಳ ಅಂತ ಹೇಳಿದ್ರೆ ಇಂಪಾರ್ಟೆಂಟ್ ಐತೆ ನಂಗೆ. ಸೊ ಅದಾದಮೇಲೆ ಆ್ಯಂಡ್ ನನಗೆ ಸಪೋರ್ಟ್ ಮಾಡಿರಿ, ಆ್ಯಂಡ್ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ಈ ಒಂದು ವಿಡಿಯೋದೊಳಗಡೆ ಏನಾದರೂ ನಾನು ಅಪ್ಪಿತಪ್ಪಿ ತಪ್ಪಾಗಿ ಮಾತಾಡಿದೆ ಅಂತ ಹೇಳಿದ್ರೆ ಸೊ ದಯವಿಟ್ಟು ಹೊಟ್ಟೆ ಹಾಕ್ಕೊಡ್ರಿ. ಸೊ ಇದಿಷ್ಟು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂತ ಹೇಳ್ತಾ, ಸೊ ಇಷ್ಟೊತ್ತನ ಟೈಮ್ ಕೊಟ್ಟು ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ನಿಮ್ಗೆಲ್ರಿಗೂ ಸಹಿತ thank you, thank you so much.